ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar, Sangamesh Hugar Cdn YouTube ಚಾನಲ್ಗೆ ಸ್ವಾಗತ. ಬಂಧುಗಳು, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಬಹಳಷ್ಟು ವಿಶೇಷವಾದಂಥ ವಿಡಿಯೋ. ಯಾಕಂತಂದ್ರೆ ಈ ಒಂದು ಬೆಳೆಯಿಂದ ನಾವು ತಿಂಗಳಿಗೆ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು. ಅದು ಕೇವಲ ಕೆಲವೇ ಗಂಟೆಗಳ ಕಾಲ ಕೆಲಸ ಮಾಡುತ್ತಾನೆ. ಹಾಗಾದ್ರೆ ಬನ್ನಿ, ಈ ಒಂದು ಯಾವ ಬೆಳೆ ಏನು ಅಂತ ಹೇಳಿದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಮುಂದುಗಡೆ ನೀವೆಲ್ಲ ನೋಡಿರ್ತೀರಾ, ಈ ಬೆಳೆಯನ್ನು ಸಾಕಷ್ಟು ನೋಡ್ತೀರಾ. ಇದು ಒಂಥರ ಸ್ಮೆಲ್ ಏನಂದ್ರೆ ವಾಸನೆ ಚೆನ್ನಾಗಿ ಬರ್ತಾ ಇರ್ತೈತಿ ಅಂತ ಒಂದು ಬೆಳೆ. ಇದ್ರ ಹೆಸರು ಪುದೀನ ಅಂತ ಹೇಳಿ. ಸ್ನೇಹಿತರೆ, ನೀವೆಲ್ಲ ಈ ಪುದೀನ ಬೆಳೆಯ ಬಗ್ಗೆ ಸಾಕಷ್ಟು ನೋಡಿರ್ತೀರಿ, ತಿಳ್ಕೊಂಡಿರ್ತೀರಿ. ಇದು ಒಂದು ಬಹಳಷ್ಟು ಆರೋಗ್ಯಕ್ಕೆ ಅನುಕೂಲಕರವಾದಂತ ಒಂದು ಬೆಳೆ ಅಂತಾನೆ ಹೇಳ್ಬೋದು. ಅಂದ್ರೆ ತರಕಾರಿ ಬೆಳೆಯಲ್ಲಿ ಬರ್ತಕ್ಕಂಥ ಒಂದು ಈ ಪುದೀನ ಬೆಳೆ. ಈ ಪುದೀನ ಬೆಳೆ ಬಹಳಷ್ಟು ಒಂದು ಈ ಅಡಿಗೆ ಅಡಿಗೆಗಾಗಿ ಮತ್ತು ಇತರೆ ಒಂದು ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಕಾರಣಗಳಿಗಾಗಿ ಈ ಒಂದು ಪುದೀನ ಬೆಳೆಯನ್ನು ಉಪಯೋಗಿಸ್ತಾ ಇರ್ತಾರೆ. ಪುದೀನ ಬಹಳಷ್ಟು ಒಂದು ಸುಗಂಧ ಭರಿತವಾದಂತ ಒಂದು ಬೆಳೆ ಆಗಿರುತ್ತೆ. ಸಾಕಷ್ಟು ಒಂದು ಒಳ್ಳೆ ರೀತಿ ವಾಸನೆ ಬರ್ತಕ್ಕಂಥ ಒಂದು ಫಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಬೆಳೆ ಆ ತರಕಾರಿ ಅಂದ್ರೆ ಈ ಅಡಿಗೆ ಕಾರ್ಯಕ್ರಮದಲ್ಲಿ ಅಡಿಗೆ ಚೆನ್ನಾಗಿ ಬರಲಿ, ಸ್ಮೆಲ್ ಬರಲಿ ಅಂತೇಳಿ ಇದನ್ನ ಬಳಸ್ತಾ ಇರ್ತಾರೆ. ಜೊತೆಗೆ ಮತ್ತೆ ಈ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಡೆಕೋರೇಷನ್ಗಾಗಿ, ಜೊತೆಗೆ ದೊಡ್ಡ ದೊಡ್ಡ ಈ ಹಾರಗಳನ್ನ ಏನ್ ಮಾಡ್ತಿರ್ತಾರಲ್ಲ ಹಾರ, ಅದಕ್ಕೂ ಕೂಡ ಈ ಒಂದು ಪುದೀನ ಹಾಕಿ ಹಾರನ್ನು ಕೂಡ ಮಾಡ್ತಾರೆ. ಸಾಕಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರ್ತೈತಿ. ಅಂತ ಬೆಳೆಯನ್ನ ನೀವು ಆ ಬೆಳಿಬೋದು. ಒಂದು ವೇಳೆ ನಿಮ್ಗೆ ಕೇವಲ ಒಂದು ಹತ್ತು ಗುಂಟೆ ಅಥವಾ ಐದು ಗುಂಟೆ ಹೊಲ ಇದ್ರೆ ಸಾಕು, ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಈ ಸಂಪಾದನೆಯನ್ನು ಮಾಡ್ಬೋದು. ಪುದೀನ ಬೆಳೆಯನ್ನು ಬೆಳೆದು ನೀವು ಸಂಪಾದನೆ ಮಾಡ್ಬೋದು. ಈ ಪುದೀನ ಬೆಳೆ ವಿಶೇಷತೆ ಏನಪ್ಪಾ ಅಂತಂದ್ರೆ ಒಮ್ಮೆ ಹಚ್ಚಿಬಿಟ್ರೆ ಸುಮಾರು ವರ್ಷಗಳವರೆಗೆ ಈ ಬೆಳೆ ನಿರಂತರವಾಗಿ ಬರ್ತಾನೆ ಹೋಗುತ್ತೆ. ಸೊ ಇದಕ್ಕೆ ಬಹಳಷ್ಟು ಅಂದ್ರೆ ಯಾವುದೇ ರೀತಿಯಾದಂತಹ ಹೆಚ್ಚಿನ ಔಷಧಿ ಸಿಂಪಡಿಸುವ ಅಗತ್ಯವಿಲ್ಲ. ಬರೇ ಒಂದಿಷ್ಟು ನೀರನ್ನ ಬಿಡ್ತಾ ಹೋದ್ರೆ ಸಾಕು, ಇದು ನಿಮಗೆ ನಿರಂತರವಾದಂತಹ ಒಂದು ಆದಾಯವನ್ನು ತರುವಂತ ಒಂದು ಕೆಲಸ ಈ ಬೆಳೆ ಮಾಡ್ತದೆ. ಪುದೀನ ಬೆಳೆ ಬಹಳಷ್ಟು ಆ ಅಂದ್ರೆ ಬೇಡಿಕೆ ಇರ್ತಕ್ಕಂಥ ಬೆಳೆ. ಯಾಕಂದ್ರೆ ಸಾಕಷ್ಟು ಕಾರಣಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಜೊತೆಗೆ ಈ ಒಂದು ಹಾರ ಮಾಡ್ಲಿಕ್ಕೆ, ಬೇರೆ ಬೇರೆ ಆ ಕೆಲಸಕ್ಕಾಗಿ ಈ ಪುದೀನವನ್ನ ಉಪಯೋಗಿಸ್ತಾ ಇರ್ತಾರೆ. ಇದನ್ನು ಕೂಡ ನೀವು ವೆಜ್ ಅಂದ್ರೆ ಸಸ್ಯಾಹಾರಿಗಳಾಗಿದ್ದರು ತಿಂದಿರ್ತೀರಿ ಅಥವಾ ಮಾಂಸಾಹಾರಿಗಳಾದರೂ ಕೂಡ ಈ ಪುದೀನವನ್ನ ತಿಂದಿರ್ತೀರಿ, ನೋಡಿರ್ತೀರಿ. ಸೊ ಈ ಪುದೀನ ಬೆಳೆ ಬಹಳಷ್ಟು ಆ, ಆರೋಗ್ಯಕ್ಕೆ ಒಳ್ಳೆಯದನ್ನಂತ ಹೇಳ್ತಾರೆ ಮತ್ತು ಬೇರೆ ಬೇರೆ ಆಯುರ್ವೇದಿಕ ಔಷಧಿಗಳಲ್ಲಿ ಕೂಡ ಈ ಪುದೀನವನ್ನ ಉಪಯೋಗಿಸ್ತಾ ಇರ್ತಾರೆ. ಸೊ ಒಂದು ಹತ್ತು ಗುಂಟೆ ಜಮೀನಿದ್ರೆ ಅಂದ್ರೆ ಸರಿಯಾಗಿ ಅದನ್ನೊಂದು ಫಲವನ್ನ ಫಲವತ್ತತೆ ಮಾಡಿಕೆಶಂದ ಈ ಒಮ್ಮೆ ಈ ಬೀಜ ಅಥವಾ ಈ ಬೀ ಈ ಒಂದು ಬೆಳೆಯ ಬೇರನ್ನ ನೀವು ತೆಗೆದುಕೊಂಡೋಗಿ ನಿಮ್ಮ ಹೊಲದಲ್ಲಿ ಹಚ್ಚಿದ್ರೆ ಅದು ಗಿಡದಿಂದ ಅಂದ್ರೆ ನಿರಂತರವಾಗಿ ಹಬ್ಬತಾ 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 ಹೋಗುತ್ತೆ. ಸೊ ಹಾಗೆ ಹಬ್ಬುತ್ತಾ ಹಬ್ಬುತ್ತಾ ಹೋದಂತ ಬೆಳೆ ನಿರಂತರವಾಗಿ ನೀವು ನೀರು ಕೊಡೋದು, ಮೇಲೆ ಕಟಾವು ಮಾಡ್ಕೋತ ಮಾಡ್ಕೋತ ಹೋಗೋದು, ಈ ಕಡೆಯಿಂದ ಕಟಾವು ಮಾಡ್ಕೋತ ಹೋಗಿ ಆ ಕಡೆ ಮುಟ್ಟಿದ್ರೊಳಗೆ ಹಿಂದ್ಗಡೆಯಿಂದ ಮತ್ತೆ ಚಿಕ್ಕುತ್ತಾ ಬಂದಿರ್ತೈತಿ. ಸೊ ಅಂತ ಒಂದು ಈ ಈ ಪುದಿನ ಬೆಳೆ ಇರೋದ್ರಿಂದ ಇದನ್ನ ನೀವು ಆ, ಬೆಳೆದು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು. ಹೆಂಗಂತ ಕೇಳ್ತೀರಾ? ಸೊ ಇದರಲ್ಲಿ ಕೂಡ ಬೇರೆ ಬೇರೆ ವಿಧಗಳಿರ್ತವೆ. ನೋಡ್ತಿರ್ಬೋದು ಈ ಒಂದು ವಿಡಿಯೋದಲ್ಲಿ ನೀವು ಎಷ್ಟು ಸೂಡನ್ನು ಮಾಡ್ತಾ ಇದ್ದಾರೆ ನೋಡಿ, ಅಷ್ಟು ಸೂಡ ಮಾಡ್ತಾರೆ, ಅಷ್ಟು ಒಂದು ಪೆಂಡಿಯನ್ನು ಮಾಡ್ತಾರೆ. ಅದಕ್ಕೆ ಎಷ್ಟಪ್ಪ ಸುಮಾರು ಒಂದು ಹತ್ತು ರೂಪಾಯಿ ಅವರು ಮಾರಾಟ ಮಾಡ್ತಾ ಇರ್ತಾರೆ. ಸೊ ನೀವು ಡಿಪೆಂಡ್ ಆನ್ ಅದ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಮಾಡೋದು, ಐದು ರೂಪಾಯಿನೂ ಮಾರ್ಬೋದು, ಹತ್ತು ರೂಪಾಯಿನೂ ಮಾರ್ಬೋದು, ಇಪ್ಪತ್ತು ರೂಪಾಯಿನೂ ಮಾರ್ಬೋದು. ನೀವು ಸೂಡು ಅಥವಾ ಪೆಂಡಿಯನ್ನು ಯಾವ ರೀತಿ ಕಟ್ಟಿರ್ತೀರಿ ಅದ್ರ ಮೇಲೆ ಅದು ಮಾರಾಟ ಆಗ್ತೈತೆ. ಸೊ ಅದ್ರ ಮೇಲೆ ಅದಕ್ಕೆ ಬೇಡಿಕೆ ಹೆಚ್ಚಾಗುತ್ತೆ. ಅಂತ ಒಂದು ಬೆಳೆಯನ್ನು ನೀವು ಬೆಳೆದು ನೀವು ನಿಮ್ಮ ಅನುಕೂಲಕ್ಕೋಸ್ಕರ, ಅಂದ್ರೆ ನಿಮ್ಮ ಸಂಸಾರಕ್ಕೆ, ನಿಮ್ಮ ಕುಟುಂಬಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಅದನ್ನು ನೀವು ಬಳಸ್ಕೋಬಹುದು. ಹಾಗಾಗಿ ಪುದಿನ ಬೆಳೆಯನ್ನು ಬೆಳೆಯೋದ್ರಿಂದ ಬಹಳಷ್ಟು ಲಾಭ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಮನೆಯ ಮುಂದೆ ಅಥವಾ ಮನೆಯ ಹತ್ತಿರದಲ್ಲಿ ಕಡಿಮೆ ಜಾಗ ಇರುವಂತವರು ಆ ಏನಪ್ಪ ಮಾಡಬೇಕು, ನಾನು ಏನಾದರೂ ಸಂಪಾದನೆ ಮಾಡ್ಬೇಕು ಅನ್ನೋರಿಗೆ ಇದೊಂದು ಒಳ್ಳೆಯ ಮಾರ್ಗ ಅಂತಾನೆ ಹೇಳ್ಬೋದು. ಸ್ವಲ್ಪ ಜಾಗದಲ್ಲಿ ಈ ಪುದಿನ ಬೆಳೆಯನ್ನು ಬೆಳೆದು ನೀವು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಬೆಳಿಲಿಕ್ಕೆ ಅವಕಾಶ ಇದೆ. ಅಂದ್ರೆ ಒಂದು ದಿನಕ್ಕೆ ಹತ್ತು ರೂಪಾಯಿದಂಗೆ ಹತ್ತು ಸೂ ಹತ್ತು ಸೂಡ ಅಥವಾ ನೂರು ಸೂಡ ಮಾರಿದ್ರಪ್ಪ ಅಂತ ತಿಳ್ಕೊಳ್ಳಿ. ಒಂದು ಸೂಡಿಗೆ ಹತ್ತು ರೂಪಾಯಿ, ನೂರು ಸೂಡು ಮಾರಿದ್ರೆ ದಿನಕ್ಕೆ ಸಾವಿರ ರೂಪಾಯಿ, ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಹಜವಾಗಿ ಆರಾಮವಾಗಿ ನೀವು ಸಂಪಾದನೆ ಮಾಡಬಹುದು. ಹಾಗಾದ್ರೆ ಮತ್ತೆ ತಡ ಮಾಡ್ತೀರಿ, ನೀವು ಕೂಡ ನಿಮ್ಮ ಸ್ವಲ್ಪ ಜಾಗದಲ್ಲಿ ಈ ಒಂದು ಪುದಿನ ಬೆಳೆಯನ್ನು ಬೆಳೆದು ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ ಅನುಕೂಲ ಆಗಲಿ, ನೀವು ಕೂಡ ಬೆಳೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಇದುವರೆಗೆ ನಮ್ಮ ಯೂಟ್ಯೂಬ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ವಿಷಯದೊಂದಿಗೆ ಮತ್ತೆ ಮುಂದಿನ ವಾರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.